ಆರಿ ಹೋಯ್ತು ಎಣ್ಣೆ ಬತ್ತಿ ಇಲ್ಲದೆ ಉರಿತಾ ಇದ್ದಂತಹ ದೀಪ. ಆರಿ ಹೋಯ್ತು ನಲವತ್ತೈದು ವರ್ಷಗಳಿಂದ ಉರಿತಾ ಇದ್ದಂತಹ ದೀಪ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಚಿಗಳ್ಳಿ ದೈವ ದೀಪ ಈಗ ಆರಿ ಹೋಗಿದೆ. ನಲವತ್ತೈದು ವರ್ಷಗಳಿಂದ ಕೂಡ ಸತತವಾಗಿ ಈ ದೈವ ದೀಪ ಉರಿತಾ ಇತ್ತು. ಬಟ್ ಈಗ ಎಣ್ಣೆ ಬತ್ತಿ ಇಲ್ಲದೆ ಉರಿತಾ ಇದ್ದಂತಹ ದೀಪ ಆರಿ ಹೋಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಣ್ಣೆ ಇಲ್ಲದೆ ಈ ದೀಪಗಳು ಉರಿತಾ ಇದ್ವು. Chigalli Deepanatheshwara ದೇವಾಲಯ ಅಂತಲೇ ಕುಖ್ಯಾತಿಯನ್ನ ಪಡ್ಕೊಂಡಿತ್ತು. ಈಗ ಎಣ್ಣೆ ಬತ್ತಿ ಇಲ್ಲದೆ ಉರಿತಾ ಇದ್ದಂತಹ ದೀಪ ಆರಿ ಹೋಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕಲ್ಮೇಶ್ವರ ಮಠದ ಪ್ರಮಾಣ ಪ್ರವಚನದ ವೇಳೆ ದೀಪವನ್ನ ಹಚ್ಚಲಾಗಿತ್ತು. ಶಾರದಾಬಾಯಿ ಅನ್ನೋರು ಹಚ್ಚಿದಂತಹ ಮೂರು ದೀಪಗಳು, ಆ ಮೂರು ದೀಪಗಳು ನಲವತ್ತೈದು ವರ್ಷಗಳಿಂದ ಎಣ್ಣೆ ಬತ್ತಿ ಇಲ್ಲದೆ ಉರಿತಾ ಇತ್ತು. ಬಟ್ ಈಗ ಅದೇ ಕುಟುಂಬದವರಿಂದ ದೇವರ ಸೇವೆ ಕೂಡ ನಡೀತಾ ಇತ್ತು. ಹದಿನೈದು ದಿನದ ಹಿಂದೆ ಅರ್ಚಕ ಕುಟುಂಬದ ವೆಂಕಟೇಶ್ ನಿಧನ ಹೊಂದಿದ್ದಾರೆ. ಸೂತಕದ ಹಿನ್ನೆಲೆ ಹದಿನೈದು ದಿನದಿಂದ ಪೂಜೆ ಪುನಸ್ಕಾರವನ್ನ ಕೈಗೊಂಡಿರಲಿಲ್ಲ. ಅರ್ಚಕ ವೆಂಕಟೇಶ್ ನಿಧನದ ಬೆನ್ನಲ್ಲೇ ಈಗ ಆ ಮೂರು ದೀಪಗಳು ಕೂಡ ಹಾರಿ ಹೋಗಿದೆ. ನಲವತ್ತೈದು ವರ್ಷದ ಇತಿಹಾಸ ಇರುವಂತದ್ದು. ಎಣ್ಣೆ ಬತ್ತಿ ಇಲ್ಲದೆ ಈ ಮೂರು ದೀಪಗಳು ಬೆಳಗ್ತಾ ಇತ್ತು. ಬಟ್ ಈಗ ಆ ಕುಟುಂಬದ ಅರ್ಚಕ ಕಾಲವಾದ ಹಿನ್ನೆಲೆಯಲ್ಲಿ ಈಗ ಆ ದೀಪಗಳು ಆರಿ ಹೋಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ದೀಪ ದೀಪದಲ್ಲಿ ಎಣ್ಣೆ ಹಾಗೆ ಬತ್ತಿ ಇಲ್ಲದೆ ಆ ದೀಪ ಝಗಮಗಿಸ್ತಾ ಇತ್ತು. Chigalli Deepanatheshwara ದೇವಾಲಯ ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿತ್ತು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್ ನಾಯ್ಕ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದರ್ಶನ್ ನಾಯ್ಕ್, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಣ್ಣೆ ಮತ್ತೆ ದೀಪ ಇಲ್ಲದೆ, ಅಂದ್ರೆ ಎಣ್ಣೆ ಮತ್ತೆ ಬತ್ತಿ ಇಲ್ಲದೆ ಈ ದೀಪ ಉರಿತಾ ಇತ್ತು. ಬಟ್ ಈಗ ಅರ್ಚಕ ಕಾಲವಾದ ನಂತರ ಈ ದೀಪಗಳು ಆರಿ ಹೋಗಿದೆ. ಸುಮಾರು ಎಷ್ಟು ವರ್ಷಗಳಿಂದ ಉರಿತಾ ಇತ್ತು? ಹಾಗೆ ಈಗ ಕುಟುಂಬದವರು ಏನಾದ್ರೂ ಈ ಪೂಜೆ ಪುನಸ್ಕಾರಕ್ಕೆ ಏನಾದ್ರೂ ಮುಂದಾಗಿದ್ದಾರಾ?
ಆ ಚೈತ್ರ, ಇದು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಚೀಗಳ್ಳಿ ಎನ್ನುವಂತ ಒಂದು ಗ್ರಾಮದಲ್ಲಿ ನಡೆದಿರತಕ್ಕಂತ ಒಂದು ಘಟನೆ. ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಲ್ಲಿ ಈ ಗ್ರಾಮದಲ್ಲಿ ಒಂದು ಆ ದಿವಂಗತ ಶಾರದಾಬಾಯಿ ಎನ್ನುವಂತ ಒಂದು ಮಹಿಳೆ ಈ ದೀಪವನ್ನ ಹಚ್ಚಿದ್ರು. ಆ ದೀಪ ಆ ಸಂದರ್ಭದಲ್ಲಿ ಆರಿರ್ಲಿಲ್ಲ. ಅದಾದ ನಂತರ ಎರಡು ಮೂರು ದಿನಗಳ ಕಾಲ ನೋಡ್ತಾರೆ, ಆದ್ರೂ ಆರಿರ್ಲಿಲ್ಲ. ಅದಾದ ನಂತರ ಪರೀಕ್ಷೆಗಾಗಿ ಇನ್ನೊಂದು ದೀಪ, ಅಂದ್ರೆ ಇನ್ನೆರಡು ದೀಪಗಳನ್ನ ಹಚ್ಚುತ್ತಾರೆ. ಆ ಸಂದರ್ಭದಲ್ಲಿ ಆ ಮೂರು ದೀಪಗಳು ಹಾಗೆ ಉಳಿದುಕೊಳ್ತವೆ. ಅಂದಿನಿಂದ ಇಂದಿನವರೆಗೂ, ಅಂದ್ರೆ ಸರಿ ಸುಮಾರು ನಲವತ್ತೈದು ವರ್ಷಗಳ ಕಾಲ ಆ ದೀಪ ಆರಿರ್ಲಿಲ್ಲ. ಇದನ್ನ ನೋಡ ನೋಡಲಿಕ್ಕೆ ಮತ್ತು ಈ ಕೌತುಕವನ್ನ ನೋಡ್ಲಿಕ್ಕೆ ಸಾಕಷ್ಟು ಮಠಾಧೀಶರಾಗಿರ್ಬೋದು, ಸಾಕಷ್ಟು ದೇವಾಲಯ ದೇವಸ್ಥಾನಕ್ಕೆ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ರಾಜ್ಯದಿಂದಲೂ ಸಹಿತ ಬಂದು ಹೋಗಿರುವಂತದ್ದು. ಆದ್ರೆ ಈಗ ನಲವತ್ತೈದು ವರ್ಷದ ಬಳಿಕ, ಅಂದ್ರೆ ಮೊನ್ನೆ ವಿಚಾರ ಗೊತ್ತಾಗಿದೆ, ಈ ದೀಪ ಆರಿ ಹೋಗಿದೆ, ಮೂರು ದೀಪಗಳು ಆರಿ ಹೋಗಿದೆ ಎನ್ನುವಂತಹ ಒಂದು ಮಾಹಿತಿ ಈಗ ಲಭ್ಯವಾಗಿರತಕ್ಕಂಥದ್ದು. ಅದೇ ರೀತಿ ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ಬೋದು, ಅದೇ ರೀತಿ ಅರ್ಚಕ ಕುಟುಂಬದವರು ಈ ವಿಚಾರವನ್ನ ಈಗಾಗಲೇ ಖಾತ್ರಿಪಡಿಸಿದ್ದಾರೆ.
ಇದು Deepanatheshwara ದೇವಾಲಯ ಎಂದೇ ಇಲ್ಲಿ ಪ್ರಸಿದ್ಧಿಯನ್ನ ಪಡೆದಿರತಕ್ಕಂಥದ್ದು. ಕಳೆದ ಹದಿನಾಲ್ಕು ದಿನದ ಹಿಂದೆ ಅರ್ಚಕರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಕಾಲವಾಗಿದ್ದಾರೆ, ಅಂದ್ರೆ ನಿಧನರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸೂತಕದ ಹಿನ್ನೆಲೆಯಲ್ಲಿ ದೇವಸ್ಥಾನವನ್ನ ಹದಿನಾಲ್ಕು ದಿನಗಳ ಕಾಲ ಏನು ಬಾಗಿಲು ಮುಚ್ಚಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಡೆಯಲಿಲ್ಲ. ಹದಿನಾಲ್ಕು ದಿನದ ಬಳಿಕ ಪೂಜೆ ಪುನಸ್ಕಾರಕ್ಕಾಗಿ ಇಲ್ಲಿ ಕುಟುಂಬದವರು ಅಲ್ಲಿ ಒಳಗಡೆ ಹೋದಾಗ ಕಸ ಗುಡಿಸುತ್ತಿರುವಂತಹ ಒಂದು ಸಂದರ್ಭದಲ್ಲಿ ಈ ದೀಪ ಆರಿರುವಂತದ್ದು ಗಮನಕ್ಕೆ ಬಂದಿರುವಂತದ್ದು. ಅದಾದ ನಂತರ ಈ ಊರಿನವರಿಗೆ ಎಲ್ಲರಿಗೂ ಈ ವಿಚಾರ ಗೊತ್ತಾಗಿದೆ. ಅರ್ಚಕ ಕುಟುಂಬದವರು ಸಹಿತ ದೀಪ ಆರಿರುವ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇದು ಒಂದು ಭಾಗವಾದ್ರೆ ಈಗ ಕಳೆದ ನಲವತ್ತೈದು ವರ್ಷಗಳಿಂದಲೂ ಸಹಿತ ಈ ದೀಪ ಇಲ್ಲಿ ಆರದೆ ಹಾಗೆ ಇತ್ತು. ಅದೆಷ್ಟೋ ಧಾರ್ಮಿಕ ಭಾವನೆಗಳು ಇಲ್ಲಿ ನಡೀತಾ ಇತ್ತು. ಅದೇ ರೀತಿ ಜನರು ಸಹಿತ ಇಲ್ಲಿ ಬಂದು ವಿಧಿವಿಧಾನವನ್ನ ನಡೆಸ್ತಿದ್ರು.
ಓಕೆ.
ಆದ್ರೆ ಈಗ ಜನರು ಇಲ್ಲಿ ಕಂಗಾಲಾಗಿರುವಂತದ್ದು ಯಾಕಪ್ಪ ಅಂದ್ರೆ ಇಂಥ ಒಂದು ದೀಪ ಆರಿದ್ರಿಂದ ಊರಿಗೆಲ್ಲಾದ್ರೂ ಕಂಟಕ ಬರುತ್ತಾ ಎನ್ನುವಂತಹ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಈ ಬಗ್ಗೆ ಮುಂದೆ ಯಾವ ರೀತಿ ಏನು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು ಎನ್ನುವಂತಹ ಬಗ್ಗೆಯೂ ಸಹಿತ ಈಗ ಇಲ್ಲಿನ ಧಾರ್ಮಿಕ ತಜ್ಞ ಇವರು ಆಗಿರ್ಬೋದು, ಮಠಾಧೀಶರು ಇದಕ್ಕೆ ಬಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಚೈತ್ರ.